ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇದ್ದೀನಿ. ನಾನು Manjula Murali Mohan, welcome to Manju's vlog. ಮೊದಲಿಗೆ ಎಲ್ರಿಗೂ ಕೂಡ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಎಲ್ರಿಗೂ ಒಳ್ಳೆಯದಾಗಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರಲಿ ಅಂತ ನಾನು ಆ ಭಗವಂತನ ಹತ್ರ ಪ್ರಾರ್ಥಿಸ್ಕೋತೀನಿ. ಬೆಳಿಗ್ಗೆ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮುಗಿಸ್ದೆ. ಸರಿ, ಸೋಮವಾರ ಅಲ್ವಾ, ದೇವ್ರಿಗೆ ಅಭಿಷೇಕ ಮಾಡ್ತಾಯಿದ್ದೀನಿ. ಮೊದಲು ನಾನು ಪ್ರತಿ ಸೋಮವಾರ ಕೂಡ ನಾ ಅಭಿಷೇಕ ಮಾಡ್ತೀನಿ. ಮೊದಲಿಗೆ ಬೆಳಿಗ್ಗಿನ ಜಾವನೇ ಆದಷ್ಟು ಬೇಗ ಪೂಜೆ ಮುಗಿಸ್ಕೊಂಡು ಬಿಡ್ತೀನಿ. ಮಧ್ಯಾಹ್ನ ಸಂಜೆ ಮಾಡಲ್ಲ ನಾನು. ಕೆಲವು ಸಾರಿ ಮಾತ್ರ ಸಂಜೆ ಆಗಿಬಿಡುತ್ತೆ. ಕೆಲವು ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ಟು ಬಂದೆ ಅನ್ನೋವಾಗ ಸಂಜೆ ಪೂಜೆ ಮಾಡ್ತೀನಿ. ಇವತ್ತು ಬೆಳಿಗ್ಗೆನೇ ಬೇಗನೆ ಪೂಜೆ ಮಾಡ್ಕೋತಾ ಇದ್ದೀನಿ. ಸ್ವಾಮಿಗೆ ಅಭಿಷೇಕ ಎಲ್ಲ ಮಾಡಿ ಮುಗಿಸ್ದೆ. ಈಗ ಅಷ್ಟೋತ್ತರ ಮಾಡ್ತಾಯಿದ್ದೀನಿ. ಬಿಲ್ಪತ್ರೆ ಹೂವಿಂದ ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಎಲ್ಲ ಆಯ್ತಾ ಬಂತು. ಈಗ ದೇವ್ರಿಗೆ ಕಡ್ಡಿ ಹಚ್ಬಿಟ್ಟು ಅಡುಗೆ ಮಾಡಬೇಕು. ನೈವೇದ್ಯ ಅಂದರೆ ದೇವರಿಗೆ ನೈವೇದ್ಯಕ್ಕೆ ಇವಾಗ ಏನೂ ಮಾಡಿಲ್ಲ ನಾನು. ಬಾಳೆಹಣ್ಣು ಹಣ್ಣು ಇಟ್ಬಿಟ್ಟೆ ಅಷ್ಟೇನೆ. ಅವಲಕ್ಕಿ ಇಟ್ಬಿಡ್ತೀನಿ. ಇವತ್ತೇನು ನೈವೇದ್ಯ ಮಾಡ್ತಾಯಿಲ್ಲ ನಾನು. Krishna Janmashtami ಆಗಿರೋದ್ರಿಂದ ಬೇರೆಯೇ ನೈವೇದ್ಯಗಳು, ಸ್ವೀಟ್ಸ್ಗಳು ಸ್ವಲ್ಪ ಮಾಡ್ಕೊಳ್ಬೇಕು. ಸಮಯ ಸಾಕಾಗಿಲ್ಲ. ಹಾಗೆ ಇವತ್ತು ನಾನು ಪೂರ್ತಿ ದಿನ ಉಪವಾಸ ಇದ್ದೀನಿ, ಏನೂ ತಿಂತಾ ಇಲ್ಲ. ತುಂಬಾ ಯಾಕೋ ನನಗೆ ನಿನ್ನೆ ಸಂಜೆಯಿಂದ ಸ್ವಲ್ಪ ತಲೆನೋವು ಆಗ್ತಾಯಿತ್ತು. ಲೈಟಾಗಿ ತಲೆನೋವು ಕಾಣಿಸ್ಕೋತು. ಇವತ್ತು ಕೂಡ ತಲೆನೋವಿದೆ. ಆದ್ದರಿಂದ ನಾನು ಅನ್ನ ಆಹಾರಗಳನ್ನ ತಿಂತಾ ಇಲ್ಲ. ಆದರೆ ಒಂದು ಗ್ಲಾಸ್ ಕಾಫಿ ಮಾತ್ರ ಕುಡಿತೀನಿ. ಒಂದು ಗ್ಲಾಸ್ ಕಾಫಿ ಕುಡಿದು, ಅಂದರೆ ನೀರು, ಕಾಫಿ ಈ ಥರದ್ದೇನಾದರೂ ಕುಡಿಬೋದು. ಇದು ಬಿಟ್ಟು ನಾನು ಇನ್ನೇನೂ ತಿಂದಿಲ್ಲ. ಪೂಜೆ ಎಲ್ಲ ಆಯ್ತಾ ಬಂತು. ಮಂಗಳಾರತಿ ಮಾಡ್ತಾಯಿದ್ದೀನಿ. ಮಕ್ಕಳೆಲ್ಲ ಸ್ಕೂಲು ಕಾಲೇಜಿಗೆ ಹೋದರು. ಸೊ ಯಾರೂ ಇಲ್ಲ, ಒಬ್ಬಳೇ ಇದ್ದೀನಿ. ಸೊ ಕೆಲಸಗಳೆಲ್ಲ ನಾನು ಒಬ್ಬಳೇ ಮಾಡ್ಕೊಳ್ಬೇಕು. ಐಶುಗೆ ನಾಳೆಯಿಂದ ಎಕ್ಸಾಮ್ ಇರೋದ್ರಿಂದ ಅವಳಂತೂ ಏನೇನೂ ಹೆಲ್ಪ್ ಮಾಡಲೇ ಇಲ್ಲ. ಅವಳು ರೂಮ್ ಬಿಟ್ಟೇ ಈಚೆ ಕಡೆ ಬರ್ತಾಯಿಲ್ಲ, ಓದ್ಕೊಳ್ಳೋದ್ರಲ್ಲೇ ಇದ್ದಾಳೆ. ಚಿನ್ನಿ ಒಬ್ಬಳೇ ನಂಗೆ ಸ್ವಲ್ಪ ಹೆಲ್ಪಿಂಗ್ ಇರೋದು ಇವಾಗ. ಅವಳು ಕೂಡ ಸ್ಕೂಲ್ಗೆ ಹೋಗಿದ್ದಾಳೆ. ಬಂದ ಮೇಲೆ ನನಗೆ ವಿಡಿಯೋ ಮಾಡೋದಕ್ಕೆಲ್ಲ ಅವಳೇ ಸ್ವಲ್ಪ ಹೆಲ್ಪ್ ಮಾಡ್ತಾಳೆ. ದೇವ್ರಿಗೀಗ ಮಂಗಳಾರತಿ ಎಲ್ಲ ಆಯಿತು, ಪೂಜೆ ಎಲ್ಲ ಚೆನ್ನಾಗಾಯಿತು. ಬೆಳಿಗ್ಗಿನ ಪೂಜೆ ಮುಗಿಸ್ಬಿಟ್ರೆ ನನಗೊಂದು ಸಮಾಧಾನ ಅನಿಸುತ್ತೆ. ಸೋಮವಾರ ಶುಕ್ರವಾರ ನನಗೆ ಯಾವಾಗ್ಲೂ ಇದೇ ಥರ ಬ್ಯುಸಿನೇ ಇರುತ್ತೆ. ಪೂಜೆ ಎಲ್ಲ ಆಯಿತು. ಈಗ ದೇವ್ರಿಗೆ ನೈವೇದ್ಯ ಮಾಡೋಕ್ಕೆ ಬಂದೆ. ಕಾಫಿ ಕುಡಿದೆ. ಮೊದಲಿಗೆ ಒಂದು ಗ್ಲಾಸ್ ಕಾಫಿ ಕುಡಿದ್ಬಿಟ್ಟೆ ನಾನು. ಯಾಕೆಂದರೆ ನನಗೆ ತುಂಬ ಯಾಕೋ ಸುಸ್ತು ಆಯಾಸ ಆದಂಗೆ ಆಗ್ತಾಯಿತ್ತು. ಆದ್ದರಿಂದ ಕಾಫಿ ಕುಡ್ದಾಯಿತು. ಇವಾಗ ಒಂದು ಆ್ಯಪಲ್ ಜ್ಯೂಸ್ ಕುಡಿತೀನಿ. ಅಂದರೆ ಮ ಸಂಜೆ ತನಕ ನಾನು ಏನೂ ತಿಂತಾಯಿಲ್ಲ, ಕುಡಿತಾ ಇಲ್ಲ. ಆದ್ದರಿಂದ ಅಂದರೆ ನಾಳೆ ಬೆಳಿಗ್ಗೆವರೆಗೂ ತಿನ್ನಲ್ಲ ನಾನೇನೂ. ಅಂದರೆ ಸಂಜೆವರೆಗೂ ನನಗೆ ಸ್ವಲ್ಪ ಸುಸ್ತಾಗ್ತಿರುತ್ತೆ, ತಲೆನೋವು ಬಂದುಬಿಡುತ್ತೆ, ಆಮೇಲೆ ಏನೂ ಮಾಡೋದಕ್ಕಾಗಲ್ಲ ಅಂಥೇಳಿ ನಾನಿವಾಗ ಒಂದು ಆ್ಯಪಲ್ ಜ್ಯೂಸ್ ಮಾಡ್ಕೊಂಡು ಕುಡ್ಕೊತೀನಿ. ಹಾಗೆ ಅಡುಗೆಗೆ ನಾನು ಕರ್ಜಿಕಾಯಿ, ರವೆ ಉಂಡೆ, ಅಂದರೆ ಕೃಷ್ಣನಿಗೆ ಇಷ್ಟ ಆಗಿರುವಂಥ ಎಲ್ಲ ಸ್ವೀಟ್ಸ್ಗಳು ಆದಷ್ಟು ಕೈಯಲ್ಲಾಗೋ ಅಷ್ಟೆಲ್ಲ ಮಾಡ್ಕೊತೀನಿ. ಯಾವಾಗಲೂ ನಾನು ಹಬ್ಬಗಳ ಟೈಮಲ್ಲಿ ಸ್ವೀಟ್ಸ್ ಆಗಲಿ ನೈವೇದ್ಯದ ಏನೇ ಪದಾರ್ಥಗಳನ್ನು ಕೂಡ ಹಬ್ಬದ ದಿವಸ ಅಂದರೆ ಹಿಂದಿನ ದಿವಸ ರಾತ್ರಿನೇ ಮಾಡ್ಕೊಳ್ತೀನಿ. ರಾತ್ರಿ ಅಂದರೆ ಜಾವ ಅಂತ ಇರುತ್ತಲ್ಲ, ಹನ್ನೆರಡು ಗಂಟೆ ಕಳೆದ ಮೇಲೆ ಮಾಡೋದಕ್ಕೆ ಶುರು ಮಾಡ್ತೀನಿ. ಬೆಳಿಗ್ಗಿನ ಜಾವದ ತನಕ ಆಗುತ್ತಾಗ ಆಗ ಅದು ತಂಗಳಾಗೋದಿಲ್ಲ ಅಂತ. ಯಾಕೆಂದರೆ ಫ್ರೆಶ್ ಆಗಿರೋವಂಥ ಒಂದು ಜಾವದವರೆಗೂ ಮಾಡೋ ಅಡುಗೆ ಫ್ರೆಶ್ ಆಗಿರುತ್ತೆ, ಇಲ್ಲದಿದ್ದರೆ ತಂಗಳಾಗುತ್ತೆ ಅಂತೇಳಿ ನಾನು ರಾತ್ರಿ ಹನ್ನೆರಡು ಗಂಟೆ ಕಳೆದ ಮೇಲೆ ಹಬ್ಬದ ಅಡುಗೆಗಳನ್ನ ಮಾಡ್ಕೋತೀನಿ. ಎರಡು ದಿನ ಮುಂಚೆನೇ ಮಾಡಿ ಯಾವ ಸ್ವೀಟ್ಸ್ಗಳನ್ನು ಕೂಡ ಇಟ್ಕೊಳ್ಳಲ್ಲ, ಅಂದರೆ ತಿಂಡಿ ಪದಾರ್ಥಗಳನ್ನ ಹೇಳ್ತಾ ಇದ್ದೀನಿ. ಎಲ್ಲನೂ ಅಂದರೆ ಹಬ್ಬದ ದಿವಸ ಎಷ್ಟು ಬೇಕೋ ಅಷ್ಟು ಮಾತ್ರ ನಾನು ಮಾಡ್ಕೊತೀನಿ. ದೇವ್ರಿಗೆ ಎಷ್ಟು ಬೇಕೋ ಅಷ್ಟು, ಮೇಲೊಂದು ಒಂದು ಹತ್ತು ಜಾಸ್ತಿ ಮಾಡ್ಕೋತೀನಿ ಊಟದ ಜೊತೆಗೆ ಎಲ್ರಿಗೂ ಬಡಿಸೋದಕ್ಕೆ. ಯುಗಾದಿ ಟೈಮಲ್ಲಿ ಮಾತ್ರ ಹೋಳಿಗೆ ಮಾತ್ರ ಹಂಗೆ ಮಾಡಲ್ಲ, ಅವತ್ತೇ ಹಬ್ಬದ ದಿವಸನೇ ಮಾಡಿಕೊಂಡು ಅದೇ ಪೂರ್ತಿ ದಿನ ಅದೇ ಕೆಲಸ ಆಗುತ್ತಲ್ಲ, ಅದೊಂದು ಮಾಡ್ಕೋತೀನಿ. ಈಗ ಮೊದಲಿಗೆ ಒಂದು ಗ್ಲಾಸಷ್ಟು ಆಪಲ್ ಜ್ಯೂಸ್ ಕುಡಿದ್ಬಿಡ್ತೀನಿ. ತುಂಬ ಸುಸ್ತಾಗ್ತಿದೆ, ಆಯಾಸ ಆಗ್ತಿದೆ, ಸ್ವಲ್ಪ ಶಕ್ತಿ ಬೇಕು ಅದಕ್ಕೆ. ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಒಂದು ಆಪಲ್ ಕಟ್ ಮಾಡಿಕೊಂಡು ಒನ್ ಟೀ ಸ್ಪೂನಷ್ಟು ಬೆಲ್ಲ ಮತ್ತು ಹಾಲು ಹಾಕ್ಕೊಂಡಿದ್ದೀನಿ. ನಾನು ಆದಷ್ಟು ಬೆಲ್ಲನೇ ಬಳಸ್ತೀನಿ, ನಿಮಗೆಲ್ಲ ಗೊತ್ತಿದೆಯಲ್ಲ. ಜ್ಯೂಸ್ ರೆಡಿ ಆಯಿತು. ಸ್ವಲ್ಪ ಕುಡಿದ್ಬಿಟ್ಟು ಸ್ವಲ್ಪ ಶಕ್ತಿ ಬರ್ಸ್ಕೊತೀನಿ ಮೊದಲು. ಇವತ್ತು ಪೂರ್ತಿ ದಿನ ನಿರಾಹಾರ ಉಪವಾಸ ಮಾಡೋಣ ಅಂದ್ಕೊಂಡಿದ್ದೆ, ಆದರೆ ಆಗಲಿಲ್ಲ. ಇದು ನಾನು ಕೃಷ್ಣನಿಗೆ ಬೆಣ್ಣೆ ತೆಗಿತಾ ಇರೋದು. ಕೃಷ್ಣನಿಗೆ ಬೆಣ್ಣೆ ತೆಗಿಬೇಕಂತಾನೆ ನಾನೊಂದು ಹತ್ತು ಹನ್ನೆರಡು ದಿವಸದಿಂದ ಈ ಬೆಣ್ಣೆನ ಕಲೆಕ್ಟ್ ಮಾಡಿದ್ದೆ. ಶುದ್ಧವಾಗಿದ್ದಾಗ, ಮಡಿಯಿಂದ ಇದ್ದಾಗ, ಅಂದರೆ ಸ್ನಾನ ಯಾವಾಗ ಯಾವಾಗ ತಲೆ ಸ್ನಾನ ಮಾಡಿರ್ತೀನಿ, ಶುದ್ಧವಾಗಿರ್ತೀನಿ, ಆಗ ನಾನು ಈ ಬೆಣ್ಣೆನೆಲ್ಲ ತೆಗೆದು ಸಪ್ರೇಟಾಗಿ ಇಟ್ಟಿದ್ದೆ. ಈಗ ಇದಕ್ಕೆ ಕೋಲ್ಡ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಕೋಲ್ಡ್ ವಾಟ್ರ್ ಹಾಕ್ಕೊಂಡು ಬೆಣ್ಣೆ ತೆಗಿತಾ ಇದ್ದೀನಿ. ಬೆಣ್ಣೆ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ಅಂತಲೇ ನಾನು ಒಂದು ಹತ್ತು ದ ಹತ್ತು ಹನ್ನೆರಡು ದಿವಸದಿಂದ ಈ ಬೆಣ್ಣೆನ ತೆಗೆದಿಟ್ಟಿದ್ದೆ ಕೃಷ್ಣನ ಮುಂದೆ ಇಡೋದಕ್ಕೋಸ್ಕರ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ನನಗೆ ಬೆಣ್ಣೆ ಅಂದರೆ ತುಂಬ ಇಷ್ಟ, ನಿಮಗೆ ಗೊತ್ತಿದೆ ಆಲ್ಮೋಸ್ಟ್ ಎಲ್ಲ ವಿಡಿಯೋದಲ್ಲೂ. ಹಾಲು, ತುಪ್ಪ, ಬೆಣ್ಣೆ, ಮೊಸರು, ಗಟ್ಟಿ ಮೊಸರು ನನಗೆ ತುಂಬಾ ಇಷ್ಟ. ಹಾಗೇ ತಿಂದ್ಬಿಡ್ತೀನಿ ನಾನು. ಇದು ದೇವರಿಗೋಸ್ಕರ ಗಟ್ಟಿ ಮೊಸರು ಮಾಡ್ಕೋತಾ ಇದ್ದೀನಿ. ಹಾಲು ಕಾಯಕ್ಕಿಟ್ಟಿದ್ನಲ್ಲ, ಇವಾಗ ಮೊಸರು ಹೆಪ್ಪಾಕೋತಾ ಇದ್ದೀನಿ. ಅಂದರೆ ಯಾವುದು ನಾನು ಹೊರಗಡೆಯಿಂದ ತೊಗೊಂಡು ಬರಲ್ಲ, ನಾನೇ ನನ್ನ ಕೈಯಾರ ಮಾಡಿ ಭಗವಂತನ ಸೇವೆಗೆ ಮಾಡಿದ್ರೆ ಒಂಥರ ನಂಗೆ ಖುಷಿ ಅನಿಸುತ್ತೆ. ಸಂಜೆ ಈಗ ರಾತ್ರಿ ನಾನು ಹನ್ನೆರಡು ಗಂಟೆಗೆ ಇಡೋದ್ರಿಂದ ಅಷ್ಟರೊಳಗಡೆ ಮೊಸರು ಗಟ್ಟಿಗೆ ಹೆಪ್ಪಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕರ್ಜಿಕಾಯಿಗೆ ಮೈದಾ ಹಿಟ್ಟನ್ನು ಕಲಿಸ್ಕೋತಾ ಇದ್ದೀನಿ. ಯಾವಾಗಲೂ ಹಿಟ್ಟನ್ನು ಒಂದು ಸಾರಿ ಜರಡಿ ಹಿಡ್ದೇನೆ ಹಿಟ್ಟನ್ನು ಕಲಿಸ್ಕೋಬೇಕು ಯಾವಾಗಲೂ. ಈಗ ಹಿಟ್ಟನ್ನೆಲ್ಲ ಕಲಸಿ ನಾನೊಂದು ಎರಡು ಗಂಟೆ ನೆನೆಯೋಕ್ಕಿಟ್ಟಿದ್ದೆ. ಈಗ ಅದೆಲ್ಲ ಚೆನ್ನಾಗಿ ನೆಂದಿದೆ. ಕೃಷ್ಣನಿಗಾಗಿರೋದ್ರಿಂದ ನಾನು ಪೂರ್ತಿ ತುಪ್ಪದಲ್ಲಿ ಕರ್ಜಿಕಾಯಿನ ಕರಿತಾ ಇದ್ದೀನಿ, ಕರ್ಜಿಕಾಯಿ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿರುತ್ತೆ ತುಪ್ಪದಲ್ಲಿ. ಸ್ವಾಮಿಗೆ ತುಪ್ಪ ಅಂದರೆ ತುಂಬ ಇಷ್ಟ. ಆದ್ದರಿಂದ ತುಪ್ಪದಲ್ಲಿ ಬೆಣ್ಣೆನಲ್ಲಿ ಮಾಡಿರೋವಂಥ ಪದಾರ್ಥಗಳನ್ನ ನಾವೇ ನಮ್ಮ ಕೈಯಾರ ಮಾಡಿಟ್ರೆ ಭಗವಂತ ಸ್ವಲ್ಪ ಎಲ್ಲೋ ನಮ್ಮ ಮೇಲೆ ಕೃಪೆ ಮಾಡ್ತಾನೆ ಅನ್ನೋ ನಂಬಿಕೆ ಅಷ್ಟೇ ನನಗೆ. ಆದ್ದರಿಂದ ತುಪ್ಪದಲ್ಲೇ ಮಾಡ್ತಾಯಿದ್ದೀನಿ. ಯಾವಾಗಲೂ ಮಾಡಲ್ಲ, ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ಜನ್ಮಾಷ್ಟಮಿಗಷ್ಟೇ ಹೆಚ್ಚಾಗಿ ತುಪ್ಪದಲ್ಲಿ ಅಡುಗೆಗಳನ್ನ ಮಾಡೋದು. ನಾರ್ಮಲಾಗೆಲ್ಲ ಕೊಬ್ಬರಿ ಎಣ್ಣೆಯಲ್ಲಿ ಈ ಥರದಲ್ಲಿ ನಾನು ಸ್ವೀಟ್ಸ್ಗಳನ್ನೆಲ್ಲ ಮಾಡಿಬಿಡ್ತೀನಿ. ಅಂದರೆ ತುಪ್ಪದಲ್ಲಿ ಮಾಡಿದ್ದು ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ, ಎಲ್ಲರೂ ತುಂಬ ಖುಷಿಪಟ್ಟು ಇಷ್ಟಪಟ್ಟು ತಿಂತಿರ್ತಾರೆ. ಈಗ ಕರ್ಜಿಕಾಯಿ ಆಯಿತು. ಈ ಸಾರಿ ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಈ ರೀತಿ ಕರ್ಜಿಕಾಯಿ ಮಾಡಿದ್ದೀನಿ. ಇದನ್ನು ನಾನು ನಾನು ಇನ್ಸ್ಟಾದಲ್ಲಿ ಹಾಕಿದ್ದೆ, ಎಲ್ಲರೂ ಗೆಸ್ ಮಾಡಿ ಅಂತೇಳಿ. ಯಾರೂ ಗೆಸ್ ಮಾಡಲಿಲ್ಲ. ಪಾನಿಪುರಿನಾ ಅಂತ ಕೇಳ್ತಾಯಿದ್ರು, ಬಟ್ ಇದು ಕರ್ಜಿಕಾಯಿ. ಈ ರೀತಿ ಕರ್ಜಿಕಾಯಿ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಕರ್ಜಿಕಾಯಿ ನೋಡಿ, ಗರಿ ಗರಿಯಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೋ. ಅದರಲ್ಲೂ ತುಪ್ಪ ಅಂತೂ ಮಹಾಲಕ್ಷ್ಮಿ ಸಂಕೇತ ಅಂತ ಹೇಳ್ಬೋದು. ನೋಡಿ ತುಪ್ಪ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಜೊತೆಗೆ ಕರ್ಜಿಕಾಯಿ ಚೆನ್ನಾಗಾಗಿ ನೋಡಿ, ಕಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ಗೋಲ್ಡನ್ ಬ್ರೌನ್ ಕಲರ್ ಬರ್ತಾ ಇದೆ. ಈಗ ಚೆನ್ನಾಗಿ ಸೋಸ್ಕೊಂಡು ಕರ್ಜಿಕಾಯಿಗಳನ್ನೆಲ್ಲ ತೆಗಿತಾ ಇದ್ದೀನಿ. ಎಲ್ಲ ಕ ಅಂದರೆ ಪೂಜೆಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಂಡಿದ್ದೀನಿ. ನಾಳೆ ಬೆಳಿಗ್ಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಮಕ್ಕಳೇ ತಿಂತಾರಲ್ವ. ರವೆ ಉಂಡೆ ಮಾಡ್ಕೋತಾ ಇದ್ದೀನಿ. ರವೆ ಉಂಡೆಗೆ ಒಂದು ಮುನ್ನೂರು ಗ್ರಾಮಷ್ಟು ರವೆ ತೊಗೊಂಡಿದ್ದೀನಿ. ಒಂದು ಹತ್ತು ಉಂಡೆ ಆದರೆ ಸಾಕು ಅಂಥೇಳಿ. ಈಗ ರವೆನ ಸ್ವಲ್ಪ ಲೈಟಾಗಿ ನಾನು ಹುರ್ಕೊತಾ ಇದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು ಚೆನ್ನಾಗಿ. ನೋಡಿ ಈ ರೀತಿ ಲೈಟಾಗಿ ಅದು ಬ್ರೌನ್ ಕಲರ್ ಬಂದರೆ ಸಾಕು, ತುಂಬಾ ಬರಬಾರ್ದು ರವೆ ಉಂಡೆ. ಆದಷ್ಟು ಸ್ವಲ್ಪ ವೈಟ್ ಕಲರಾಗಿ ಬಿಳಿಯಾಗಿದ್ರೇ ಚೆಂದ. ನೋಡಿ ಇವಾಗ ರವೆನೆಲ್ಲ ನಾನು ಹುರ್ಕೊಂಡಿದ್ದಾಯಿತು. ರವೆ ಉಂಡೆ ಕೂಡ ತುಂಬಾ ಇಷ್ಟ ನನಗೆ. ನನಗೆ ಎಲ್ಲ ಸ್ವೀಟ್ಸು ತುಂಬ ಇಷ್ಟ. ಇತ್ತೀಚೆಗೆ ನಾನು ಸ್ವಲ್ಪ ಎಲ್ಲ ಮಾಡೋದು ಕಡಿಮೆ ಮಾಡಿಬಿಟ್ಟಿದ್ದೀನಿ. ಈಗ ಇದಕ್ಕೆ ಒಂದು ಇನ್ನೂರು ಗ್ರಾಮಷ್ಟು ನಾನು ಸಕ್ಕರೆನ ಪೌಡ್ರು ಮಾಡ್ಕೊಂಡಿದ್ದೀನಿ. ಗೋಡಂಬಿ ದ್ರಾಕ್ಷಿನೆಲ್ಲ ಹುರ್ಕೊಂಡು ತುಪ್ಪದಲ್ಲಿ ಈಗ ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಚಿಟಿಕೆಯಷ್ಟು ಏಲಕ್ಕಿ ಪುಡಿ ಸೇರಿಸ್ಕೊಂಡಿದ್ದೀನಿ ನಾನು ಇದಕ್ಕೆ. ಈಗ ಇದಕ್ಕೆ ಸ್ವಲ್ಪನೇ ಹಾಲು, ಅಂದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಹಾಲು ಹಾಕ್ಕೋಬೇಕು. ಹಾಲು ಹಾಕ್ಕೊಂಡು ನಾನು ಉಂಡೆ ಕಟ್ಕೋತಾ ಇದ್ದೀನಿ. ರವೆ ಉಂಡೆ ಗಟ್ಟಿಗೆ ತಿನ್ನೋವಾಗ ಬಾಯಲ್ಲಿ ಕರ್ಗೋಗುತ್ತೆ, ತುಂಬಾ ರುಚಿಯಾಗಿರುತ್ತೆ. ಈ ರೀತಿ ನಾನು ರವೆ ಉಂಡೆ ಮಾಡ್ಕೊಳ್ಳೋದು. ನೋಡಿ ತುಂಬ ಬಿಸಿ ಬಿಸಿ, ತುಂಬಾ ಬಿಸಿ ಬಿಸಿ ಇದೆ, ಕಟ್ಟೋಕ್ಕಾಗ್ತಿಲ್ಲ. ರವೆ ಉಂಡೆ ಎಲ್ಲ ಆಲ್ಮೋಸ್ಟ್ ಆಯ್ತಾ ಬಂತು. ಈಗ ಪ್ಯಾನ್ಗೆ ತುಪ್ಪ ಹಾಕೋತಾ ಇದ್ದೀನಿ. ಏನಕ್ಕೆ ಅಂತ ಗೆಸ್ ಮಾಡಿ, ಒಂದು ಪಾಯಸ ಮಾಡ್ತಾಯಿದ್ದೀನಿ. ಈ ಪಾಯಸ ಕೃಷ್ಣನಿಗೆ ತುಂಬ ಇಷ್ಟ. ಮಖ್ನಾನ ನಾನು ಸ್ವಲ್ಪ ಒನ್ ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಈಗ ನೋಡಿ ಅದ್ರ ಜೊತೆಗೆ ಸ್ವಲ್ಪ ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀನಿ.
ಚೆನ್ನಾಗಿ ಇದನ್ನು ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಮತ್ತೆ ನಾನು ಸಪ್ರೇಟಾಗಿ ಸ್ವಲ್ಪ ಮಕ್ನಾನ ಫ್ರೈ ಮಾಡಿಕೊಂಡು ಸಪ್ರೇಟಾಗಿ ತೆಗೆದಿಡ್ತಾ ಇದ್ದೀನಿ. ಇದನ್ನೆಲ್ಲ ಈಗ ಫ್ರೈ ಮಾಡ್ಕೊಂಡಿದ್ದಾಯಿತು. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ತೆಗೆದಿಡ್ತೀನಿ. ಅಷ್ಟರೊಳಗಡೆ ಹುರಿದಿಟ್ಕೊಂಡಿರೋವಂಥ ಮಕ್ನ ತಣ್ಣಗಾಗಿರುತ್ತೆ. ಈಗ ನಾನು ಹಾಲನ್ನು ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ಇದು ತಣ್ಣಗಾಗಿದೆ. ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ಪೌಡ್ರ್ ತುಂಬಾ ಸಾಫ್ಟ್ ಆಗಬಾರ್ದು, ಸ್ವಲ್ಪ ತರಿ ತರಿಯಾಗಿದ್ದರೆ ಚೆನ್ನಾಗಿರುತ್ತೆ ಕುಡಿಯೋವಾಗ. ಈಗ ಗೋಡಂಬಿ, ಬಾದಾಮಿ, ದ್ರಾಕ್ಷಿನ ಫ್ರೈ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಕೆಲಸಗಳು ಮಾಡ್ಕೋತಾ ಇದ್ದೀನಿ, ಅಂದರೂ ಕೂಡ ಟೈಮ್ ಆಗೋಯ್ತಾ ಬಂತು. ಆಲ್ರೆಡಿ ಎಂಟು ಗಂಟೆ ಆಯ್ತಾ ಬಂತು. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಹುರಿದಿಟ್ಕೊಂಡಿರೋಂಥ ಮಕ್ನ ಹಾಕ್ಕೊಂಡಿದ್ದೀನಿ. ಇದ್ರ ಪಾಯಸ ತುಂಬ ಚೆನ್ನಾಗಿರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಮಕ್ನ ಹಾಗೆ ಫ್ರೈ ಮಾಡ್ಕೊಂಡು ತಿನ್ನೋಕ್ಕೂ ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ಇದನ್ನು ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸಖತ್ ಟೇಸ್ಟಿಯಾಗಿರುತ್ತೆ. ಖಂಡಿತ ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ತುಂಬ ಸಿಂಪಲ್ ಮಾಡ್ಕೊಳ್ಳೋದು. ಮಕ್ನ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರೆ ಆದ್ದರಿಂದ ನಾನು ಸ್ವಲ್ಪ ಕಡಿಮೆನೇ ತೊಗೊಂಡು ಬರೋದು. ಇದನ್ನು ಮಾಡೋದು ಕೂಡ ಕಡಿಮೆ. ಮಕ್ಳಿಗೋಸ್ಕರ ಒಂದು ಇನ್ನೂರೈವತ್ತು ಮುನ್ನೂರು ಗ್ರಾಮ್ ತೊಗೊಂಡು ಬಂದು ಇಟ್ಟಿರ್ತೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಕೊಡೋವಾಗ ಅದ್ರ ಜೊತೆ ಕೊಡ್ತೀನಿ. ಪಾಯಸ ರೆಡಿಯಾಗಿದೆ. ಈಗ ಈಗ ಕೃಷ್ಣನಿಗೆ ನಾನು ಅವಲಕ್ಕಿ ಮಾಡ್ಕೋತಾ ಇದ್ದೀನಿ. ಅವಲಕ್ಕಿ ನೈವೇದ್ಯ ಇಟ್ಟರು ಕೂಡ ಸ್ವಾಮಿ ಅದನ್ನು ಸ್ವೀಕರಿಸ್ತಾನೆ. ಇವಾಗ ನಾನು ಅವಲಕ್ಕಿ ಆಮೇಲೆ ಒಂದು ಬೆಲ್ಲ ಸೇರಿಸ್ಕೊಂಡಿದ್ದೀನಿ. ಆಮೇಲೆ ಹಸಿ ತೆಂಗಿನಕಾಯಿ ತುರಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಷ್ಟು ತುಂಬ ಚೆನ್ನಾಗಿ ಏ ಇದು ಅವಲಕ್ಕಿ ಇದೆಯಲ್ಲ, ಅವಲಕ್ಕಿ ಚೆನ್ನಾಗಿ ಮೆತ್ತಗಾಗತ್ತೆ, ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ನಾನು ಪೂಜೆಗಿಡೋ ಅಷ್ಟರಲ್ಲಿ ಒಂದು ಎರಡು ಅವರ್ ಆಗುತ್ತೆ, ಸರಿ ಹೋಗುತ್ತೆ ಅಂಥೇಳಿ. ಈಗ ಕೃಷ್ಣನ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಹುರುಳಿ ಇಟ್ಟಿದ್ದೀನಿ ಕೆಳಗಡೆ, ಹುರುಳಿ ಮಧ್ಯೆ ಒಂದು ಪುಟ್ಟ ಪುಟಾಣಿ ಚೇರಿಟ್ಟು ಅದ್ರ ಮೇಲ್ಗಡೆ ನಾನು ನೀರು ಹಾಕಿ ಅಲ್ಲೆಲ್ಲ ನಾನು ಗೋಧಿ ಪೈರನ್ನು ಬೆಳೆಸಿದ್ನಲ್ಲ, ಆ ಗೋಧಿ ಪೈರನ್ನು ಅಲಂಕಾರ ಮಾಡಿದ್ದೀನಿ. ಗೋವರ್ಧನಗಿರಿ ವಾಸ ಅಲ್ವಾ ಕೃಷ್ಣಂದು, ಆದ್ದರಿಂದ ನೋಡೋದಿಕ್ಕೆ ತುಂಬ ಚೆನ್ನಾಗಿ ಕಾಣತ್ತೆ ಅಂಥೇಳಿ ಇದನ್ನು ನಾನು ವರಮಹಾಲಕ್ಷ್ಮಿಗೋಸ್ಕರ ಇಟ್ಕೊಂಡಿದ್ದೆ. ಆದರೆ ಯಾಕೋ ನಾನು ಕೃಷ್ಣನ್ಗೆ ಅಲಂಕಾರ ಮಾಡೋಣ ಅನ್ನಿಸ್ಬಿಡ್ತು, ಕೃಷ್ಣನಿಗೆ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದೆ ಅಂತ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡೋದಿಕ್ಕಂತೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದ ಕೃಷ್ಣ ಅಂದರೆ ಅಯ್ಯೋ ನನ್ನಪ್ಪ ಮನೆಗೆ ಬಂದಿದ್ದಾನೆ ಅನ್ನೋ ಅಷ್ಟು ಸಮಾಧಾನ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಖುಷಿ ಆಗ್ತಿತ್ತು ನನಗೆ. ಕೃಷ್ಣನ ನೋಡ್ಕೊಂಡು ನೋಡ್ಕೊಂಡು ನೋಡ್ತಾನೇ ಇರೋಣ ನೋಡ್ತಾನೇ ಇರೋಣ ಅನ್ನಿಸ್ತಾ ಇತ್ತು. ಅಷ್ಟು ಮನಸ್ಸಿಗೆ ಸಂತೋಷ ಅನ್ನಿಸ್ತಿತ್ತು. ರಾತ್ರಿ ಮಲ್ಕೊಳ್ಳೋವಾಗೂ ನಾನು ಸ್ವಾಮಿನ ನೋಡ್ಕೊಂಡು ನೋಡಿಕೊಂಡೆ ಮಲಗಿದೆ.
ನನಗೆ ಗಂಡು ಮಕ್ಕಳಿಲ್ವಲ್ಲ, ನನಗಿದೆಲ್ಲ ಮುಂಚೆ ಎಲ್ಲ ಗೊತ್ತಿರಲಿಲ್ಲ. ಅಂದರೆ ನನಗೆ ಅವಾಗೆಲ್ಲ ಅಷ್ಟಾಗಿ ಗೊತ್ತಿರಲಿಲ್ಲ. ನನಗಿದೆಲ್ಲ ನಮ್ಮ ಆಂಟಿ ಹೇಳ್ಕೊಟ್ಟಿದ್ದು. ನನಗೂ ಅವಾಗೆಲ್ಲ ಗೊತ್ತಿದ್ದರೆ ನಾನು Krishna Janmashtami ಪೂಜೆನೆಲ್ಲ ಮಾಡಿ ಒಂದು ವೇಳೆ ನನಗೂ ಗಂಡು ಮಗು ಆಗಿರ್ತಿತ್ತೋ ಏನೋ ಅಂತ ಕೆಲವು ಟೈಮ್ ನನಗನ್ಸುತ್ತೆ. ಏಕಾದಶಿ ವ್ರತ ಎಲ್ಲ ನನಗೆ ಅಷ್ಟಾಗಿ ನನ್ನ ಎರಡು ಮಕ್ಕಳಾದಮೇಲೆ ನನಗೆ ಗೊತ್ತಾಗಿದ್ದು. ಅದಕ್ಕೆ ಮುಂಚೆ ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ದರೆ ನಾನು ಆವಾಗಿಂದನೇ ಮಾಡಿದರೆ ನನಗೆ ಅಂದರೆ ಮಗ ಅಂದರೆ ತುಂಬ ಇಷ್ಟ. ಸೊ ಕೃಷ್ಣನ ಸೇವೆ ಮಾಡಿ ಒಬ್ಬ ಮಗನ ಪಡ್ಕೊಳ್ಳೋ ಭಾಗ್ಯ ಬರ್ತಿತ್ತೇನೋ ಅಂತ ಯಾವಾಗೂ ಅನಿಸುತ್ತೆ ಮನಸ್ಸಿಗೆ. ಎಲ್ಲೋ ಒಂದು ಕಡೆ ನನ್ನ ಎರಡು ಹೆಣ್ಮಕ್ಳು ನನಗೆ ಗಂಡು ಮಕ್ಕಳ ಥರ ಇದ್ದಾರೆ, ಅದು ನನಗೆ ತುಂಬ ಖುಷಿ ಕೂಡ ಇದೆ. ಆದರೂ ಎಲ್ಲೋ ಒಂದು ಕಡೆ ಮಗ ಇಲ್ವಲ್ಲ ಅನ್ನೋ ನೋವು ನನಗೆ ಯಾವಾಗ. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಮೊದಲು ಗಣೇಶನ ಪೂಜೆ ಮುಗಿಸ್ಕೊಂಡೆ. ಗಣೇಶನ ಪೂಜೆ ಮುಗಿದು ಕಳಶ ಪೂಜೆ ಮಾಡ್ಕೋತಾ ಇದ್ದೀನಿ. ಪೂಜೆ ಇವಾಗ ಹನ್ನೆರಡು ಗಂಟೆ ಆಯಿತು ನಾನು ಪೂಜೆ ಶುರು ಮಾಡಿದಾಗ. ಪೂಜೆ ಮುಗಿಯೋದ್ರೊಳಗಡೆ ಹನ್ನೆರಡು ನಲ್ವತ್ತು ಹನ್ನೆರಡು ಮುಕ್ಕಾಲು ಆಗತ್ತೆ. ಪಾಪ ಚಿನ್ನಿ ಎದ್ದಿದ್ದಾಳೆ, ಅವಳೊಬ್ಳು ಎದ್ದು ಕುತ್ಕೊಂಡು ನನ್ನ ಜೊತೆಗಿದ್ದಾಳೆ. ಐಶು ಓದ್ಕೋತಾ ಇದ್ದಾಳೆ, ಅವಳ ರೂಮಿಂದ ಹೊರಗಡೆನೆ ಬಂದಿಲ್ಲ ಇನ್ನೂ ಕೂಡ. ಪೂಜೆ ಎಲ್ಲ ಆಯಿತು. ನನ್ನ ಹತ್ರ ಕೃಷ್ಣನ ಪುಟ್ಟು ವಿಗ್ರಹ ಇತ್ತು, ಆ ವಿಗ್ರಹ ಎಲ್ಲೋ ಮಿಸ್ ಆಗೋಯ್ತು. ಈಗ ನಾನು ವಿಷ್ಣುಗೆ ಅಭಿಷೇಕ ಮಾಡ್ತಾಯಿದ್ದೀನಿ, ಕೃಷ್ಣನ ವಿಗ್ರಹ ಇಲ್ಲ ಅಂತೇಳಿ. ಕೃಷ್ಣ ವಿಷ್ಣು ಎಲ್ಲರೂ ಕೂಡ ಒಬ್ಬರೇನೆ. ಅಂದರೆ ದೇವರಿಗೆ ಹೆಸರು ನಾಮಗಳಷ್ಟೇ ಹಲವು, ಭಗವಂತ ಒಬ್ಬನೇ. ಅದಕ್ಕೆ ಆದ್ದರಿಂದ ನಾನು ವಿಷ್ಣುಗೇನೆ ಕೃಷ್ಣನಿಗೆ ಕೃಷ್ಣನಿಗೆ ಅಭಿಷೇಕ ಮಾಡ್ತಿದ್ದೀನಿ ಅಂತ ತಿಳ್ಕೊಂಡು ಕೃಷ್ಣನ ಶ್ಲೋಕಗಳನ್ನ ಅಷ್ಟೋತ್ತರಗಳನ್ನ ವಿಷ್ಣು ಮುಂದೆ ಹೇಳ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಈಗ ಪೂಜೆ ಎಲ್ಲ ಆಯಿತು. ಗಂಧ ಕುಂಕುಮ ಇಟ್ಟು ತುಳಸಿ ಬಿಲ್ಪತ್ರೆ ಎಲ್ಲ ಹೂಗಳನ್ನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಸ್ವಾಮಿನ ತುಂಬಾ ಬೇಡ್ಕೊಂಡಿದ್ದೀನಿ, ಮನಸ್ಸಿಂದ ಬೇಡ್ಕೊಂಡಿದ್ದೀನಿ. ಅಂದರೆ ಅದು ಕೊಡಪ್ಪ ಇದು ಕೊಡಪ್ಪ, ಆಸ್ತಿ ಅಂತಸ್ತು ಏನೂ ಬೇಡಲ್ಲ ನಾನು. ನನ್ನ ಕಷ್ಟಗಳೆಲ್ಲ ಏನೇನಿದೆ ಅಂತ ನಿನ್ನ ಮುಂದೆ ಇಟ್ಟಿದ್ದೀನಿ. ನನಗೆ ಏನು ಕೊಡಬೇಕು ಏನು ಕೊಡಬಾರ್ದು ನಿನಗೆ ಗೊತ್ತಿದೆ. ಏನು ಕೊಡಬೇಕು ಅನಿಸುತ್ತೆ ನೀನು ಕೊಡು. ಆರೋಗ್ಯ ಕೊಡು, ಆರೋಗ್ಯ ಕೊಡು. ನಾವು ದುಡ್ದು ತಿಂತೀವಿ, ಏನೇ ಆಗಲಿ ನ್ಯಾಯವಾಗಿ ನ್ಯಾಯವಾಗಿರುವಂಥ ದಾರಿನಲ್ಲಿ ಹೋದರೆ ನಮ್ಮ ಜೊತೆಯಲ್ಲಿದ್ದು ನಮಗೆ ಬರೋವಂಥ ಕಷ್ಟಗಳಿಂದ ನಮ್ಮನ್ನು ಕಾಪಾಡು ಅಷ್ಟೇ ನಾನು ಭಗವಂತನ ಹತ್ರ ಕೇಳ್ಕೊಳ್ಳೋದು. ಮಕ್ಕಳಿಗೆ ಒಳ್ಳೆ ಬುದ್ಧಿ, ಒಳ್ಳೆ ವಿದ್ಯೆ, ಒಳ್ಳೆ ನಡತೆ ಇದಿಷ್ಟಿದ್ರೆ ಸಾಕು. ಇದೇ ಒಂಥರ ಐಶ್ವರ್ಯ. ಒಳ್ಳೆ ಜನರನ್ನು ಒಳ್ಳೆಯವ್ರನ್ನ ಭೇಟಿ ಮಾಡಿಸುತ್ತೆ. ನಮಗೆ ನಮಗಿರೋ ಅಂಥ ನಡವಳಿಕೆ, ನಮ್ಮ ಸ್ವಭಾವದ ಮೇಲೆ ನಮ್ಮ ಹತ್ರ ಜನ ಸೇರ್ತಾರೆ. ನಾವು ಒಳ್ಳೇದನ್ನ ಬೇರೆಯವ್ರಿಗೆ ಬಯಸಿದ್ರೆ ನಮಗೂ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ನನಗೆ. ಆದ್ದರಿಂದ ಹೆಚ್ಚಾಗೆಲ್ಲ ನಾನು ಅದು ಕೊಡು ಇದು ಕೊಡು ಅಂತ ಬೇಡಲ್ಲ. ಇರೋ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿ ಏನೇ ಬಂದರೂ ನಮ್ಮ ಜೊತೆ ನಿಂತ್ಕೋ ಅಂತ ಅಷ್ಟೇ ನಾನು ಕೇಳೋದು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಮಾಡ್ತಾಯಿದ್ದೀನಿ.
ನಾನಿವತ್ತು ಇನ್ನೂ ಏನು ಅಂದರೆ ಸಂಜೆ ನಾನು ಆಪಲ್ ಜ್ಯೂಸ್ ಕುಡಿದ್ನಲ್ಲ ಅಷ್ಟೇ, ಅದಾದಮೇಲೆ ಇನ್ನೇನು ಕುಡಿಲಿಲ್ಲ. ಕಾಫಿ ಕುಡಿದೆ ಎಂಟು ಗಂಟೆನಲ್ಲಿ ಇನ್ನೊಂದು ಕಾಫಿ ಕುಡಿದೆ ಅಷ್ಟೇ. ಅದಾದಮೇಲೆ ಇನ್ನೇನು ತೊಗೊಂಡಿಲ್ಲ. ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ಮತ್ತಿನ್ನೇನು ನಾನು ತಿನ್ನೋದು ಇಲ್ಲ, ಕುಡಿಯೋದು ಇಲ್ಲ. ಮತ್ತು ನಾಳೆ ಬೆಳಿಗ್ಗೆ ಎದ್ದು ಸ್ನಾನ ಮುಗಿಸಿ ಅಥವಾ ಕೈಕಾಲು ಮುಖ ತೊಳೆದು ನಾನು ದೇವ್ರಿಗೆ ಪೂಜೆ ಮಾಡಿಬಿಟ್ಟು ಹಸುಗೆ ಹೋಗ್ಬಿಟ್ಟು ನಾನು ಹಣ್ಣು ಆಹಾರ ಏನಾದರೂ ಕೊಟ್ಟು ತಿನ್ನಿಸ್ಬಿಟ್ಟು ಬಂದು ನಾನೇನಾದರೂ ತಿನ್ನಬೇಕು. ನಾನು ಹೋಗೋಕ್ಕಾಗಲಿಲ್ಲ ಅಂದರೆ ಮನೆಯವ್ರನ್ನ ಯಾರನ್ನಾದರೂ ಕಳಿಸ್ತೀನಿ. ಒಟ್ನಲ್ಲಿ ಹಸು ಯಾರಿಗಾದ್ರೂ ನಾವು ಏನಾದ್ನಾದರೂ ದಾನ ಮಾಡಬೇಕು, ಆಶೀರ್ವಾದ ತೊಗೋಬೇಕು ದೇವಸ್ಥಾನದಲ್ಲಿ ಹೋಗಿ. ನಾನು ದೇವಸ್ಥಾನಕ್ಕೆ ಹೋಗೋದಕ್ಕಾಗೋದಿಲ್ಲ, ಆದ್ದರಿಂದ ಇಲ್ಲೇ ಮನೆ ಹತ್ರ ಹಸುಗೆ ನಾನು ನೈವೇದ್ಯಗಳನ್ನ ಕೊಟ್ಟು ಅದಕ್ಕೆ ತಿನ್ನಿಸ್ಬಿಟ್ಟು ಬರೋಕ್ಕೆ ಹೇಳ್ತೀನಿ. ಐಶು ಹೋಗ್ತಾಳೆ ಆಲ್ಮೋಸ್ಟು. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ರಾತ್ರಿ ಇವಾಗ ಹಾಸಿಗೆ ಮೇಲೆಲ್ಲ ಮಲಗಲ್ಲ, ನಾ ದೇವ್ರ ಮನೆ ಬಾಗ್ಲಲ್ಲೇ ಮಲ್ಕೊತೀನಿ. ಇಲ್ಲೇ ಮಲ್ಕೊಂಡು ಬೆಳಿಗ್ಗೆಗೆ ಬೇಗ ಎದ್ದು ಇದನ್ನೆಲ್ಲ ತೆಗೆದಿಟ್ಟು ಪೂಜೆ ಮುಗಿಸಿ ನನ್ನ ನೈವೇದ್ಯ ತೊಗೋಬೇಕು. ಉಪವಾಸ ಇದ್ದೀನಿ. ಮತ್ತು ನಾಳಿದ್ದು ಏಕಾದಶಿ ಗುರುವಾರ. ಇವತ್ತು ಆಲ್ರೆಡಿ ಫುಲ್ ಡೇ ಉಪವಾಸ ಇದ್ದೀನಿ. ಅಂದರೆ ಕಾಫಿ ತೊಗೊಂಡಿದ್ದೀನಲ್ಲ ಅಷ್ಟೇ, ಇನ್ನೇನು ತೊಗೊಂಡಿಲ್ಲ. ಈಗ ಮತ್ತೆ ನಾಳಿದ್ದು ಅಂದರೆ ಮತ್ತೆ ಬುಧವಾರಕ್ಕೆ ದಶಮಿ, ಮತ್ತು ನನಗೆ ಒಂದೊತ್ತು ಉಪವಾಸ, ಮತ್ತು ಗುರುವಾರ ಪೂರ್ತಿ ಉಪವಾಸ. ಶುಕ್ರವಾರ ಬೇರೆ ಲಕ್ಷ್ಮೀ ಪೂಜೆ ಇದೆ. ಏನು ಮಾಡಲೋ ಗೊತ್ತಿಲ್ಲ, ಆದರೆ ಮಾಡಲೇಬೇಕು. ಆದರೆ ಈ ಸಾರಿ ಒಂದು ಖುಷಿ ಏನಂದರೆ ಗುರುವಾರ ರಾತ್ರಿ ಏಕಾದಶಿ ದಿನ ಆಲ್ಮೋಸ್ಟ್ ಜಾಗರಣೆ ಮಾಡ್ತೀನಿ. ಯಾಕೆಂದರೆ ದೇವ್ರಿಗೆ ನೈವೇದ್ಯ ಎಲ್ಲ ಮಾಡೋಕ್ಕೆ ಎದ್ದಿರ್ತೀನಲ್ವ, ಆದ್ದರಿಂದ ಜಾಗರಣೆ ಮತ್ತು ಉಪವಾಸ ಎರಡೂ ಆಗುತ್ತೆ ಅನ್ನೋ ಖುಷಿ ನನಗಿದೆ. ನೋಡೋಣ, ತುಂಬ ವರ್ಷ ಆದಮೇಲೆ ಜಾಗರಣೆ ಮಾಡ್ತಾ ಇರೋದು, ಭಗವಂತ ಹೆಂಗೆ ಒಪ್ಪಿಸ್ಕೋತಾನೆ ಅಂಥೇಳಿ. ಪೂಜೆ ಎಲ್ಲ ಆಯಿತು ನೋಡಿ. ಈ ರೀತಿ ನಾನು ಮನೆಯಲ್ಲಿ ಕೃಷ್ಣನ ಹೆಜ್ಜೆ ಚಿನ್ನಿ ಸೇರ್ಕೊಂಡು ಹಾಕಿದ್ವಿ. ನಾನು ಪೂಜೆ ಶುರು ಮಾಡಿದಾಗ ಹನ್ನೆರಡು ಗಂಟೆ ಅಂತ ಹೇಳಿದ್ನಲ್ಲ, ಕೃಷ್ಣ ಹುಟ್ಟಿದ್ದು ಅಷ್ಟಮಿ ತಿಥಿ ರೋಹಿಣಿ ನಕ್ಷತ್ರ ಇದ್ದಾಗ ರಾತ್ರಿ ಹನ್ನೆರಡು ಗಂಟೆ ಮೇಲೆ ಶುರು ಆಗ್ತಿದ್ರಿಂದ ನಾನು ಪೂಜೆ ಮಾಡಿದಾಗ ಹನ್ನೆರಡು ಗಂಟೆ ಮೇಲೆ ಆಯಿತು. ಹನ್ನೆರಡು ನಲ್ವತ್ತು ಪೂಜೆ ಮುಗಿಸೋದ್ರೊಳಗಡೆ ಆಯಿತು. ಪೂಜೆ ನೋಡಿ ಈ ರೀತಿ ಮಾಡಿದ್ದೀನಿ. ಹೇಗೆ ಕಾಣಿಸ್ತಿದ್ದಾನೆ ಕೃಷ್ಣ ಅಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. Thank you so much for watching.